Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸೂಪರಾಗಿದ್ದೀನಿ. ಇವತ್ತು ಶುಕ್ರವಾರ ಇವತ್ತು ಶುಕ್ರವಾರ ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಹಾಗೆ ನಿಮಗೆ ಯಾವ ಥರ ಬ್ಲಾಗ್ಸ್ ಬೇಕು ಅಂತೇಳಿನೂ ನನಗೆ ಕಮೆಂಟ್ ಮಾಡಿ, ಸರಿನಾ? ಇವಾಗ ಆಲ್ಮೋಸ್ಟ್ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ಸಿಕ್ಸ್ ತರ್ಟಿ ಆಗಿದೆ. ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿದ್ದೆ. ಇವತ್ತು ಶುಕ್ರವಾರ ಆಗಿದ್ರಿಂದ ಗುರುವಾರ, ಶುಕ್ರವಾರ, ಸೋಮವಾರ, ಮಂಗಳವಾರ ಬೇಗ ಎದ್ದೊಳ್ತೀನಿ. ಬೇಗ ಅಂದರೆ ಒಂದು ಹಾಫ್ ಆನ್ ಅವರ್ ಬೇಗ ಎದ್ದೊಳ್ತೀನಿ. ಹಾಗಾಗಿ ಇವತ್ತು ಆವಾಗಲೇ ಎದ್ದಿದ್ದೀನಿ. ಎದ್ದುಬಿಟ್ಟು ಎಲ್ಲ ಸೆಲ್ಫು ಇಲ್ಲೆಲ್ಲ ಸೆಲ್ಫೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಎಲ್ಲ ಮಾಡಿದ್ದೆ ರಾತ್ರಿನೇ. ಇವಾಗ ಒಂದು ಸ್ವಲ್ಪ ಒರೆಸ್ಕೊತೀನಿ. ಎದ್ದಿದ ತಕ್ಷಣ ಬಿಸಿ ನೀರು ಕಾಸಕ್ಕೆ ಇಟ್ಬಿಟ್ಟು ಸ್ವಲ್ಪ ಎಲ್ಲ ಒರೆಸಿದ್ದೀನಿ. ಇನ್ನೇನೂ ಇಲ್ಲ, ತಿಂಡಿ ಮಾಡಬೇಕು. ತಿಂಡಿಗೆ ಕುಕ್ಕರ್ಗೆಲ್ಲ ವಿಸಲ್ಗಿಟ್ಟಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂಥೇಳಿ ನಿಮ್ಮ ಜೊತೆನೂ ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ. ಆಲ್ಮೋಸ್ಟ್ ಮನೆಯೆಲ್ಲ ಗುಡಿಸಿದ್ದೀನಿ. ನನ್ನ ಮಗಳಿನ್ನ ಎದ್ದಿಲ್ಲ, ಇನ್ನೂ ಲೇಟ್ ಅವಳು ಎದ್ದೊಳೋದು. ಸೆವೆನ್ ಸೆವೆನ್ ಓ ಕ್ಲಾಕಿಗೆ ಎಬ್ಬಿಸ್ತೀನಿ. ಯಾಕಂದರೆ ನಿನ್ನೆ ಸ್ವಲ್ಪ ಅಬಕ ಕ್ಲಾಸ್ ಇತ್ತಿತ್ತು, ಹೋಮ್ವರ್ಕ್ ಎಲ್ಲ ಇದ್ದಿದ್ದರಿಂದ ಲೆವೆನ್ ಓ ಕ್ಲಾಕ್ ಆಯಿತು ಮಲಿಕೊಳ್ಳೋಕ್ಕೆ. ಹಾಗಾಗಿ ಸೆವೆನ್ ಓ ಕ್ಲಾಕಿಗೆ ಎಬ್ಸೋಣ ಅಂದ್ಕೊಂಡಿದ್ದೀನಿ. ಆಮೇಲೆ ನನ್ನ ಹಸ್ಬೆಂಡು ಹಾಲು ತರೋಕ್ಕೆ ಅಂಗಡಿಗೆ ಹೋಗಿದ್ದಾರೆ. ನಾನು ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಕಡೆಯ ಕಾರ್ ಅಲ್ಲ ಏನು ಆಷಾಢ, ಸಾರಿ, ಕಾರ್ತಿಕ ಶ್ರಾವಣ ಇದೇ ಬರುತ್ತೆ. ಇವತ್ತು ಕಡೆಯ ಶುಕ್ರವಾರ ಆಷಾಢ, ಇವತ್ತಿಗೆ ಮುಗ್ದೋಗುತ್ತೆ. ಹಾಗಾಗಿ ಏನಾದರೂ ಒಂದು ಸ್ವೀಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಏನು ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆನೂ ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ಇವತ್ತು ತಿಂಡಿಗೆ ಬಿಸಿಬೇಳೆ ಭಾತ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ಬಿಸಿಬೇಳೆ ಭಾತ್ಗೆ ಎಲ್ಲ ಅಂದರೆ ನಾನು ಅಕ್ಕಿ, ಬೇಳೆ, ಆಮೇಲೆ ತರಕಾರಿ ಎಲ್ಲ ವಿಷಲ್ ಮಾಡಿಬಿಟ್ಟು ಇಟ್ಕೊಂಡಿರ್ತೀನಿ. ಅದು ವಿಷಲೆಲ್ಲ ಆಗಿದೆ. ಅದು ಆಫ್ ಆದಮೇಲೆ ಇವಾಗ ನಾನು ಇದೇನು ಮಾಡ್ತಾಯಿದ್ದೀನಿ ಅಂದರೆ ಬೆಲ್ಲ ಪಾಕ ಮಾಡ್ಕೊಂಡಿದ್ದೆ, ಅದು ಸೋಸ್ತಾ ಇದ್ದೀನಿ. ಯಾಕಂದರೆ ಸ್ವೀಟ್ ಮಾಡೋಣ ಅಂದ್ಕೊಂಡು. ಹಾಗಾಗಿ ಫಸ್ಟಿಗೆ ನಾನು ಬೆಲ್ಲ ಎಲ್ಲ ಪಾಕ ಮಾಡಿಕೊಂಡು ಇವಾಗ ಅದು ಅದರಲ್ಲಿ ಮಣ್ಣೆಲ್ಲ ಚಿಕ್ಕ ಚಿಕ್ಕದು ಬ್ಲ್ಯಾಕ್ ಕಲರ್ ಇರುತ್ತಲ್ವ, ಅದು ಮಣ್ಣು ಕಲ್ಲು ಅದೇನೋ ಗೊತ್ತಿಲ್ಲ ನನಗೆ, ಕಸ ಇರುತ್ತಲ್ವ, ಅದು ಎಲ್ಲ ಸೋಸ್ಕೊಂಡು ಏನಾದರೂ ಮಾಡ್ತಾವ ಫಸ್ಟಿಗೆ ಅದು ಮಾಡ್ಕೋತೀನಿ. ಹಾಗಾಗಿ ಇವಾಗ ಅದು ಒಂದು ಬೇಯ್ತಾಯಿತ್ತು, ಅದು ಬೇಯಲಿ ಅಂಥೇಳಿ. ಆಮೇಲೆ ಶಾವಿಗೆ ಇರುತ್ತಲ್ವ, ಅದು ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದೂ ಬೆಲ್ಲ ಪಾಕ ಮಾಡಿ ಇಟ್ಕೊಂಡಿದ್ನಲ್ವ, ಅದಕ್ಕೆ ಹಾಕಿ ಅದು ಸ್ಲಿಮ್ಮಾಗಿ ಬೇಯಕ್ಕೆ ಇಟ್ಬಿಟ್ಟಿದ್ದೀನಿ. ಈ ಕಡೆ ಇನ್ನೊಂದು ಕಡೆ ನಾನಿವಾಗ ಬಿಸಿಬೇಳೆಬಾತ್ಗೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಆಗಿತ್ತಲ್ವ, ಜಸ್ಟ್ ಇವಾಗ ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು ಅಂಥೇಳಿ ಅದು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. <laughs> ಎರಡಕ್ಕೂ ಒಂದೇ ಸಲ ಒಂದೇ ಏನಪ್ಪ ಅದೇ ಎರಡೂ ಒಂದೇ ಸಲ ಕೆಲಸ ಮಾಡ್ಕೋತೀನಲ್ವ, ಹಾಗಾಗಿ <laughs> ಏನು ಅಂದರೆ ಬಿಸಿಬೇಳೆಬಾತ್ ವೆರಿ ಸಿಂಪಲಾಗಿ ಮಾಡ್ಕೋತಾ ಇದ್ದೆ. ಮಾಮೂಲಿ ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್ಮು ಎಲ್ಲ ಫ್ರೈಗೆ ಹಾಕ್ಬಿಟ್ಟು ಆಮೇಲೆ ರೈಸ್ ಎಲ್ಲ ಹಾಕಿರ್ತೀವಲ್ಲ, ಪೌಡರೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಗಾಗಿ ಆಮೇಲೆ ಅದು ಎಲ್ಲ ರೆಡಿ ಮಾಡಿ ಫ್ರೈ ಮಾಡಿಕೊಂಡು ಮಾಮೂಲಿ ರೈಸ್ ಎಲ್ಲ ಹಾಕಿ ಬೇಯಿಸಿದರೆ ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ಈ ಕಡೆ ಶಾವಿಗೆ ಪಾಯಸ ಮಾಡೋಕ್ಕೆ ಇಟ್ಕೊಂಡಿದ್ನಲ್ವ, ಅದೂ ಆಗ್ತಾಯಿತ್ತು. ಒಂದು ಸ್ವಲ್ಪ ಸ್ಪೀಡಾಗಿ ಇಟ್ಟಿದ್ದೀನಿ, ಇಷ್ಟೊಂದು ಸ್ಪೀಡಾಗಿ ಏನು ಮಾಡೋದಿಲ್ಲ, ಒಂದು ಸ್ವಲ್ಪ ಒಂದು ಮುಕ್ಕಾಲು ಪರ್ಸೆಂಟ್ ಸ್ಪೀಡಾಗಿ ಇಟ್ಟಿದ್ದೀನಿ ಅಷ್ಟೇ. ಹಾಗೆ ಇಷ್ಟೆಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈ ಕಡೆ ಒಗ್ಗರಣೆನೂ ಹಾಕ್ಕೊಂಡಿದ್ದೆ, ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸು ನಿಮ್ಮ ಜೊತೆಯೂ ಶೇರ್ ಮಾಡಿದ್ದೀನಿ. ನೋಡಿ, ಪಾಯಸಗಳೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೆಸರುಬೇಳೆನೂ ಬೇಯಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಒಂದೇ ಒಂದು ವಿಷಲ್ ತಗೊಂಡು ಹೆಸರುಬೇಳೆ ಶಾವಿಗೆ ಪಾಯಸ ಮಾಡೋದ್ರಿಂದ ಇಟ್ಕೊಂಡಿದ್ದೆ. ಅದು ರೈಸು, ಅಕ್ಕಿ, ಬೇಳೆ, ತರಕಾರಿ ಎಲ್ಲ ಬೇಯಿಸ್ಬಿಟ್ಟು ಇಟ್ಕೊಂಡಿದ್ನಲ್ವ, ಅದೂ ತಣ್ಣಗಾಗಿದೆ, ಅದನ್ನು ಎತ್ತಿಟ್ಕೊಂಡಿದ್ದೆ. ಬೆಳಿಗ್ಗೆ ಟೈಮು ಎಷ್ಟು ಬೇಗ ಟೈಮ್ ಆಗುತ್ತೆ ಅಂತ ಗೊತ್ತಾಗೋದೇ ಇಲ್ಲಲ್ವ. ಹಾಗೂ ಬಿಸಿಬೇಳೆಬಾತು ಎಲ್ಲ ನಮ್ಮ ಮನೇಲಿ ತಿಂಡಿ ತಿನ್ನೋದು ಎಂಟು ಕಾಲು, ಎಂಟೂವರೆ, ಎಂಟು ಮುಕ್ಕಾಲಿಗೆ ಹೋಗ್ತಾರಲ್ವ, ಹಾಗಾಗಿ ಎಂಟು ಕಾಲಿಗೆ ಎಂಟು ಇಪ್ಪತ್ತಿಗೆ ತಿಂಡಿ ತಿನ್ಕೋತಾರೆ. ಅಷ್ಟು ಅಷ್ಟು ಟೈಮ್ಗೆ ಆಲ್ಮೋಸ್ಟ್ ಎಲ್ಲ ಮಾಡಿ ಇಟ್ಟಿರ್ತೀನಿ. ಇವತ್ತು ಬಿಸಿಬೇಳೆಬಾತು ಆಗಿತ್ತಲ್ವ, ಅದು ಫಸ್ಟು ಎಲ್ಲ ಬಿಸಿಬೇಳೆ ಬಾತು ಎಲ್ಲ ಮಾಡಿ ಆಮೇಲೆ ನನ್ನ ಮಗ್ಳಿಗೆ ತಿಂಡಿ ಕೊಟ್ಬಿಟ್ಟು ಬೇಗ ಆಗಿತ್ತು, ಸೆವೆನ್ ತರ್ಟಿಗೆಲ್ಲ ಆಗೇ ಹೋಗಿತ್ತು ಇವತ್ತು. ಅದೇ ಆರೂವರೆ ಅಷ್ಟೊತ್ತಿಗೆ ಎಲ್ಲ ವಿಷಲೆಲ್ಲ ಆಗಿತ್ತು, ಜಸ್ಟ್ ಒಗ್ಗರಣೆ ಹಾಕಬೇಕಾಗಿತ್ತು, ಹಾಕಿ ಬೇಯಿಸಿ ಇಟ್ಟಿದ್ದೆ. ಆಮೇಲೆ ಸ್ವಲ್ಪ ದೇವ್ರಿಗೆಲ್ಲ ಪಾಯಸ ಎಲ್ಲ ತೆಗೆದು ಇಟ್ಬಿಟ್ಟು ಆಮೇಲೆ ನನ್ನ ಮಗಳಿಗೆ ತಿಂಡಿ ಎಲ್ಲ ಕೊಟ್ಬಿಟ್ಟು ಆಮೇಲೆ ಬಾಗಿಲೆಲ್ಲ ಒರೆಸಿ ಎಲ್ಲ ರೆಡಿ ಮಾಡಿದ್ದೆ. ನನ್ನ ಹಸ್ಬೆಂಡ್ ಪೂಜೆ ಮಾಡ್ತೀನಿ ಅಂತ ಹೇಳಿದ್ರಿಂದ ಅವರು ಆಗ ಬರೋ ಅಷ್ಟೊತ್ತಿಗೆ ನಂದೆಲ್ಲ ಕೆಲಸ ಆಗುತ್ತೆ ಅಂಥೇಳಿ ಮಾಡ್ತಾಯಿದ್ದೆ. ಹಾಗೆ ನೀವೆಲ್ಲ ಏನೇನು ತಿಂಡಿ ಮಾಡಿದ್ದೀರಾ ಅಂಥೇಳಿ ಕಮೆಂಟ್ ಮಾಡಿ. ನಿಮ್ಮ ಮನೇಲಿ ಅದೇ ಥರ ಶುಕ್ರವಾರ, ಆಷಾಢ ಶುಕ್ರವಾರ ಹೇಗಿತ್ತು, ದೇವಸ್ಥಾನಕ್ಕೆ ಹೋಗಿದ್ರಾ ಅಂಥೇಳಿ ಕಮೆಂಟ್ ಮಾಡಿ. ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ, ಆದರೆ ಹೋಗ್ಬಿಟ್ಟು ಬರ್ತೀನಿ. ಅದು ನಿಮ್ಮ ಜೊತೆ ಕ್ಲಿಪ್ಪಿಂಗ್ಸು ಆದರೆ ಶೇರ್ ಮಾಡ್ತೀನಿ. ಇವತ್ತು ಇದು ಬೆಳಿಗ್ಗೆಯಿಂದ ಆಗಿತ್ತು ನನ್ನ ರೋಟೀನ್. ಎಷ್ಟೊಂದು ದಿವಸ ಆದಮೇಲೆ ಇವಾಗ ಬೆಳಿಗ್ಗೆ ಬೆಳಿಗ್ಗೆದು ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತಾಯಿದ್ದೀನಿ. ಎಷ್ಟೊಂದು ದಿವಸ ಎಲ್ಲ ಸ್ಕೂಲ್ ಟೈಮಲ್ಲಿ ಮಾಡ್ತಾಯಿದ್ದೆ, ಏನು ಸ್ಟಾರ್ಟಿಂಗಲ್ಲಿ ದಿನಾಲೂ ವ್ಲಾಗ್ಸ್ ಮಾಡಿ ದಿನಾಲೂ ಅಪ್ಡೇಟ್ ಮಾಡಬೇಕು ಅಂಥೇಳಿ ಬೆಳಿಗ್ಗೆನೇ ಮಾರ್ನಿಂಗೇ ವ್ಲಾಗ್ ಸ್ಟಾರ್ಟ್ ಮಾಡಿ ಸಂಜೆ ಮಟ್ಟ ಮಾಡಿ ಎಂಡ್ ಮಾಡಿ ಆಮೇಲೆ ಎಡಿಟಿಂಗ್ ಮಾಡಿ ನೆಕ್ಸ್ಟ್ ದಿವಸ ಅಪ್ಲೋಡ್ ಮಾಡ್ತಿದ್ದೆ. ಈ ಇತ್ತೀಚೆಗಂತೂ ಸ್ವಲ್ಪ ಕೆಲಸ ಬ್ಯುಸಿ ಆಗಿದ್ದ ಕಾರಣ ಬೆಳಿಗ್ಗೆ ಟೈಮು ವೀಡಿಯೋಸ್ ಮಾಡಿ ಮಾಡೋಕ್ಕೂ ಆಗ್ತಾಯಿಲ್ಲ. ಇದೇ ಥರ ಬೇಗ ಬೇಗ ಆಗುತ್ತೆ. ಹಾಗೆ ನಮ್ಮ ಮನೆ ನಮ್ಮ ಮನೆ ಹತ್ರ ಕರೆಂಟ್ ಬೇರೆ ಹೊರ್ಟೋಗೋದ್ರಿಂದ ಮಾಡಬೇಕು ಅಂತಿರ್ತೀನಿ, ಕರೆಂಟ್ ಹೊರ್ಟೋಗುತ್ತೆ, ಹಾಗಾಗಿ ಮಾಡೋಕ್ಕೆ ಆಗೋದಿಲ್ಲ. ಸರಿ ಅಂಥೇಳಿ ಎಷ್ಟು ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟು ನೋಡೋಣ. ಇದು ಬಿಸಿಬೇಳೆಬಾತು ಮಾಡುವಾಗ ಕರೆಂಟ್ ಹೊರ್ಟೋಗುತ್ತೆ ಅಂದ್ಕೊಂಡೆ, ಇಲ್ಲ ಎಂಟು ಗಂಟೆಗೆ ಹೋಗಿತ್ತು. ಅಂದರೆ ಎಲ್ಲ ಕೆಲಸ ಎಲ್ಲ ಆಗಿ ಎಲ್ಲ ಆಗಿತ್ತು, ಪೂಜೆನೂ ಆಗಿತ್ತು. ಆಮೇಲೆ ಕರೆಂಟು ಎಂಟು ಕಾಲಿಗೆ ಹೋಗಿ ಎಂಟು ಕಾಲಿಗೆ ಹೋಗಿ ಒಂಬತ್ತು ಕಾಲಿಗೆ ಒನ್ ಅವರ್ ಹೋಗುತ್ತೆ. ಕರೆಕ್ಟ್ ಟೈಮು ನಾನು ಆರೂವರೆ ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅವಾಗ ಹೋದರೆ ಎಂಟು ಗಂಟೆಗೆ ಬರುತ್ತೆ. ಎಂಟು ಗಂಟೆ ಅಷ್ಟೊತ್ತಿಗೆ ನಮ್ಮ ಮನೇಲಿ ಆಲ್ಮೋಸ್ಟು ತಿಂಡಿನೇ ಎಲ್ಲ ಆಗೋಗಿರುತ್ತೆ. ಒಂದೊಂದು ಸಲ ನನ್ನ ಮಗಳು ತಿಂಡಿನೂ ತಿನ್ಕೊಂಡಿರ್ತಾಳೆ, ಹಾಗಾಗಿ ಆಗೋದಿಲ್ಲ ಅಂಥೇಳಿ ಏನೋ ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತಾ ಇದ್ದಕ್ಕಿಲ್ಲ. ಇವಾಗ ಒಂದು ಕಡೆ ಪಾಯಸನೂ ಎಲ್ಲ ರೆಡಿ ಆಯಿತು, ಇನ್ನೊಂದು ಕಡೆ ಬಿಸಿಬೇಳೆ ಭಾತು ಆಲ್ಮೋಸ್ಟ್ ಎಲ್ಲ ರೆಡಿ ರೆಡಿ ಆಗಿದೆ, ಆಲ್ಮೋಸ್ಟ್ ರೆಡಿ ಆಗಿದೆ. ಇವಾಗ ಇದು ಒಂದು ಸ್ವಲ್ಪ ಬೆಂದರೆ ಆಯಿತು, ಬಿಸಿಬೇಳೆ ಭಾತು ಒಂದು ಸ್ವಲ್ಪ ಫ್ರೈ ಆದರೆ ಅದು ಬೇಯ್ಕೊಂಡ್ರೆ ಅದು ಆಯಿತು. ವೆಜಿಟೇಬಲ್ಸ್ ಎಲ್ಲ ಫ್ರೈ ಆಗಿದೆ. ಇವಾಗ ರೈಸ್ ಹಾಕಿ ಅದನ್ನು ಫ್ರೈ ಮಾಡಿ ಅದು ಸ್ವಲ್ಪ ಬೇಯಿಸ್ಬಿಟ್ರೆ ಮುಗ್ದೋಯ್ತು, ಬಿಸಿಬೇಳೆ ಭಾತು ರೆಡಿ ಆಯಿತು. ಹಾಗೆ ಯಾರ್ಯಾರಿಗೆ ಬಿಸಿಬೇಳೆ ಭಾತ್ ಇಷ್ಟ ಅಂದರೆ ನನಗೆ ಕಮೆಂಟ್ ಮಾಡಿ. ನನ್ನ ಮನೇಲೂ ನಮ್ಮ ಮನೇಲೂ ಇಷ್ಟಪಡ್ತಾರೆ. ಅಷ್ಟೊಂದು ಅಂದರೆ ತುಂಬ ಮಾಡ್ತಾಯಿದ್ರೆ ತಿನ್ನೋದಿಲ್ಲ, ಯಾವಾಗಾದರೂ ಮಾಡ್ತೀನಲ್ವ, ಹಾಗಾಗಿ ಅದು ಇಷ್ಟಪಡ್ತಾರೆ. ಇವಾಗ ಆಲ್ಮೋಸ್ಟ್ ಬಿಸಿಬೇಳೆ ಭಾತು ಎಲ್ಲ ಆಗಿದೆ, ಪಾಯಸನೂ ಎಲ್ಲನೂ ಆಗಿತ್ತು. ಇದು ಸ್ವಲ್ಪ ಫ್ರೈ ಮಾಡ್ತಾ ಅಂದರೆ ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೆ. ಎಲ್ಲ ಆಗೋಗಿತ್ತಲ್ವ, ಇದೊಂದೇ ಒಂದಿತ್ತು, ಅದೊಂದು ಮಿಕ್ಕಿರೋದಿತ್ತು, ಹಾಗಾಗಿ ಅದೂ ಫ್ರೈ ಮಾಡಿ ಅದು ಫ್ರೈ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ಇದೂ ತುಪ್ಪ ಪಾಯಸದಲ್ಲಿ ಮಿಕ್ಸ್ ಮಾಡಿದ್ರೆ ಪಾಯಸ is ready. ಇವತ್ತಿನ ಬ್ರೇಕ್ಫಾಸ್ಟ್ ರೆಡಿ ಟು ಈಟ್. ಇದು ಇವಾಗ ಹಾಕ್ಬಿಡೋಣ ಬನ್ನಿ. ನೋಡ್ತಾ ಇದ್ದೆ ಯಾವ ಥರ ಕ್ವಾಂಟಿಟಿ ಆಗಿದೆ ಅಂಥೇಳಿ. ನನಗೆ ನೀರು ಎಲ್ಲ ಸಾಕಾಗುತ್ತಾ ಅಂದರೆ ಬೆಲ್ಲ ಹಾಕೋದ್ರಿಂದ ಗಟ್ಟಿ ಆಗುತ್ತಲ್ವಾ, ಅದಕ್ಕೇ ಇವಾಗ ಆಲ್ಮೋಸ್ಟ್ ಗೋಡಂಬಿ ದ್ರಾಕ್ಷಿ ಎಲ್ಲ ಫ್ರೈ ಆಗಿದೆ. ಇದು ಇವಾಗ ಮಿಕ್ಸ್ ಮಾಡಿದ್ರೆ ಪಾಯಸನೂ ರೆಡಿ ಆಯಿತು. ಸ್ವಲ್ಪನೇ ಕ್ವಾಂಟಿಟಿಯಲ್ಲಿ ಮಾಡಿದ್ದೀನಿ, ಅಂದರೆ ಜಾಸ್ತಿ ಸ್ವೀಟ್ಸ್ ಎಲ್ಲ ತಿನ್ನೋದಿಲ್ಲ ಅಲ್ವಾ, ಅದಕ್ಕೆ ಬೇಡ ಅಂದ್ಕೊಂಡು ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ನನಗೆ ಎಷ್ಟು ಬೇಕು ಅಷ್ಟು ರೆಡಿ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಬಿಸಿಬೇಳೆಬಾತು ರೆಡಿ ಆಯಿತು. ಇವತ್ತು ಬಿಸಿಬೇಳೆಬಾತು ಸೂಪರಾಗಿತ್ತು. ಸ್ವಲ್ಪನೇ ಬೇಳೆ ಹಾಕ್ಕೊಂಡಿದ್ದರಿಂದ ಚೆನ್ನಾಗಿತ್ತು. ಬನ್ನಿ ತಿಂಡಿ ತಿನ್ನೋಣ. ನನ್ನ ಮಗಳಿಗೆ ತಿಂಡಿ ಕೊಡ್ತಾಯಿದ್ದೀನಿ. ಅವಳು ಜಸ್ಟ್ ಬಿಸಿಬೇಳೆಬಾತು ತಿಂತಾಳಂತೆ, ಆಮೇಲೆ ಪಾಯಸ ತಿಂತೀನಿ ಅಂದ್ಲು. ಹಾಗೆ ನನ್ನ ಹಸ್ಬೆಂಡಿಗೂ ಪಾಯಸ ಬಿಸಿಬೇಳೆಬಾತು ಎಲ್ಲ ಹಾಕಿ ಕೊಡ್ತಾಯಿದ್ದೆ. ಹಾಗೆಯೇ ನಿಮ್ಮ ಜೊತೆನೂ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡು ಶೇರ್ ಮಾಡಿದೆ. ಬನ್ನಿ ಇವಾಗ ಹೊರಗಡೆ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದಿದ್ದೀನಿ. ನೋಡಿ ಇವತ್ತಿನ ರಂಗೋಲಿ ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಪೂಜೆನೇ ಎಲ್ಲ ಆಗಿದೆ.
ಆಷಾಢ ಶುಕ್ರವಾರ ಪೂಜೆನೂ ಆಯಿತು. ವೆರಿ ಸಿಂಪಲಾಗಿ ಮಾಡ್ತೀವಿ, ಅಷ್ಟೊಂದು ಗ್ರ್ಯಾಂಡಾಗೇನು ಮಾಡೋದಿಲ್ಲ, ಸಿಂಪಲಾಗಿ ಮಾಡಿರ್ತೀನಿ. ಆಲ್ಮೋಸ್ಟ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಕಿಚನು ಎಲ್ಲ ಕ್ಲೀನಾಗಿದೆ. ಅಪ್ಪ ಮಗಳಿಬ್ಬರು ತಿಂಡಿ ತಿಂತಾಯಿದ್ರು.
ಫ್ರೆಂಡ್ಸ್ ನೋಡಿದ್ರಲ್ಲ, ಇವತ್ತಿನ ತಿಂಡಿ ಎಲ್ಲ ಬಿಸಿಬೇಳೆಬಾತು ಎಲ್ಲ ಸ್ವೀಟು ಎಲ್ಲ ಮಾಡಾಯಿತು. ಹಾಗೆ ನನ್ನ ಹಸ್ಬೆಂಡು ಮತ್ತು ನನ್ನ ಮಗಳು ಇಬ್ಬರೂ ಹೋಗಿ ಆಯಿತು, ಹೋದ್ರವರು. ಹೋದ್ಮೇಲೆ ನಾನಿವಾಗ ಏನು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿಲ್ಲ, ಅಷ್ಟೇ ತಿಂಡಿ ಮಾಡಿರೋದು ಅಷ್ಟೇ. ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಪಾತ್ರೆ ಇದೆ. ಇವಾಗ ತಿಂಡಿ ತಿಂದಿರೋದು, ಇಬ್ಬರು ತಿಂಡಿ ತಿಂದಿರೋದು, ಚಿಕ್ಕ ಪುಟ್ಟ ಕುಕ್ಕರ್ಸ್ ಎಲ್ಲ ಇದೆ, ಅದೆಲ್ಲ ವಾಶ್ ಮಾಡೋಕ್ಕೆ ಆಗಿಲ್ಲ, ಟೈಮ್ ಆಗೋಗಿತ್ತು. ಪೂಜೆನೂ ಎಲ್ಲ ಆಗಿದೆ, ಅದು ಸ್ವಲ್ಪ ವಾಶ್ ಮಾಡ್ಬೇಕು. ಇವಾಗ ವಾಶ್ ಮಾಡಿಬಿಟ್ಟು ಆಲ್ಮೋಸ್ಟ್ ಮನೆಯನ್ನು ಎಲ್ಲ ಕ್ಲೀನ್ ಮಾಡಿ ಮನೆ ಒರೆಸಿ ಎಲ್ಲ ಆಗಿತ್ತು. ಇವಾಗ ಏನೂ ಇಲ್ಲ, ಜಸ್ಟು ತಿಂಡಿ ಒಂದು ತಿನ್ನಬೇಕು. ಇನ್ನೂ ತಿಂಡಿ ತಿಂದಿಲ್ಲ, ಮಧ್ಯಾಹ್ನಕ್ಕೂ ಇರುತ್ತೆ. ಅದೇ ಬಿಸಿಬೇಳೆಬಾತ್ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಲ್ವ, ಅದೇ ಮಧ್ಯಾಹ್ನ ಇರುತ್ತೆ. ಇವತ್ತಿಂದೇನು ಟೆನ್ಷನ್ ಏನೂ ಇಲ್ಲ. ಇವಾಗ ಸ್ವಲ್ಪ ಬಟ್ಟೆ ವಾಶ್ ಮಾಡಬೇಕು, ನೆನೆ ಹಾಕಿದ್ದೀನಿ. ಅಂದರೆ ದಿನಾಲೂ ವಾಶ್ ಮಾಡ್ತೀನಿ. ಹಾಗಾಗಿ ಏನಂದರೆ ನನ್ನ ಹಸ್ಬೆಂಡ್ ಬನೀನು ನಿಕ್ಕರ್ಸು, ನನ್ನ ಮಗಳದು ಬನೀನು ನಿಕ್ಕರು ಅದೆಲ್ಲ ಇರುತ್ತಲ್ವ, ಅದೆಲ್ಲ ಸ್ವಲ್ಪ ಹ್ಯಾಂಡ್ ವಾಶ್ ಮಾಡ್ತೀನಿ. ಹಾಗಾಗಿ ಇವಾಗ ಇವಾಗ ದಿನಾಲೂ ನೆನೆ ಹಾಕ್ತೀನಿ. ಸ್ನಾನ ಮಾಡೋ ಅಷ್ಟೊತ್ತಿಗೆ ವಾಶ್ ಮಾಡಿಬಿಡೋಣ ಅಂದ್ಕೊಂಡು ನೆನೆಸಿ ಇಟ್ಟಿದ್ದೀನಿ. ಇವಾಗ ಹೋದರು, ಹೋದ್ಮೇಲೆ ನೆನೆಸಿದ್ದೀನಿ. ಕರ್ಚಿಪ್ಪು, ಹ್ಯಾಂಡ್ ಕರ್ಚಿಪ್ಪು, ಆಮೇಲೆ ಸಾಕ್ಸು, ನನ್ನ ಮಗಳ ಸಾಕ್ಸು ಒಂದು ದಿವಸಕ್ಕೆ ಒಂದ್ಸಲ ಸಾಕ್ಸ್ ಚೇಂಜ್ ಮಾಡ್ತಾಳೆ, ಅದು ಸಾಕ್ಸು, ಹ್ಯಾಂಡ್ ಕರ್ಚಿಪ್ಪು, ಹಾಗೆ ನ್ಯಾಪ್ಕಿನು, ಲಂಚ್ ಬ್ಯಾಗ್ ಹಾಕೋ ಲ್ಯಾಚ್ ನ್ಯಾಪ್ಕಿನು ಅದೆಲ್ಲ ಇರುತ್ತಲ್ವ, ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಿರುತ್ತೆ, ಅವೆಲ್ಲ ಹ್ಯಾಂಡ್ ವಾಶ್ ಮಾಡೋಣ ಅಂದ್ಕೊಂಡು ನೆನೆಸಿದ್ದೀನಿ. ದಿನಾಲೂ ನೆನೆಸ್ತೀನಿ, ದಿನಾಲೂ ತೊಳಿತೀನಿ. ಹಾಗೆ ಒಂದು ಸ್ವಲ್ಪ ಕಿಚನ್ ಪಾತ್ರೆ ಇದೆ ಅಲ್ವಾ, ಇದೆಲ್ಲ ಸ್ವಲ್ಪ ವಾಶ್ ಮಾಡಿಬಿಟ್ಟು ಸ್ಟವ್ ಎಲ್ಲ ಒರೆಸಿದ್ದೀನಿ. ವಾಶ್ ಮಾಡಿ ತಿಂಡಿ ತಿಂದ್ಬಿಟ್ಟು ಆಮೇಲೆ ಬಟ್ಟೆ ಎಲ್ಲ ವಾಶ್ ಮಾಡಿ ಸ್ನಾನ ಮಾಡಿಕೊಂಡು ಬಂದುಬಿಡ್ತೀನಿ. ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ, ನೋಡೋಣ ಹೇಗಾಗುತ್ತೆ. ಹಾಗೆ ದೇವಸ್ಥಾನಕ್ಕೆ ಹೋಗೋಕ್ಕಾದರೆ ಹೋಗ್ತೀನಿ, ಆಮೇಲಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಇವತ್ತಂತೂ ಫ್ರೈಡೇ ಫುಲ್ ಡೇ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ ಯಾವ ಥರ ಆಗುತ್ತೆ ಅಂತೇಳಿ. ಒಂದು ವೀಡಿಯೋ ಎಡಿಟಿಂಗ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಬೇಕು. ನಿನ್ನೆ ನಿನ್ನೆ ವೀಡಿಯೋಸು ಎಂಡ್ ಮಾಡಿದ್ದೆ, ಅದು ಗುರುವಾರ ಆಗಿದ್ದರಿಂದ ಅದು ರಾತ್ರಿ ನನಗೆ ಎಡಿಟಿಂಗೇ ಮಾಡೋಕ್ಕಾಗಿಲ್ಲ. ರಾತ್ರಿ ತುಂಬ ಕೆಲಸ ಅದು ಇದು ಇರುತ್ತಲ್ವ, ಎಡಿಟಿಂಗೇ ಮಾಡೋಕ್ಕಾಗಿಲ್ಲ. ಇವತ್ತು ಮಧ್ಯಾಹ್ನ ಎಡಿಟಿಂಗ್ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ ಮಾಡ್ತೀನಿ. ನಾಳೆ ಅಪ್ಲೋಡಿಂಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಮಾಡೇ ಮಾಡ್ತೀನಿ, ಟ್ರೈ ಎಲ್ಲ ಮಾಡೇ ಮಾಡ್ತೀನಿ ಶನಿವಾರ. ಹಾಗಾಗಿ ಬನ್ನಿ, ಇವತ್ತಿನ ದಿನ ಹೇಗೋಗುತ್ತೆ ಅಂತೇಳಿ ನಿಮ್ಮ ಜೊತೆನ ಶೇರ್ ಮಾಡ್ತೀನಿ. ಇವತ್ತಿನ ಬೆಳಗ್ಗೆಯಿಂದ ಇಷ್ಟ ಆಗಿತ್ತು ನನ್ನ ರೋಟೀನ್.
ಫ್ರೆಂಡ್ಸ್, ಇವಾಗ ಸಂಜೆದಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದೇನು ಮಾಡ್ತಾ ಇದ್ದಾರೆ ಅಂದ್ಕೊಂಡಿದ್ದೀರಾ? ಇದು coins ಅಂದರೆ ತುಂಬ coins ಆಗಿಬಿಟ್ಟಿತ್ತು. ಒಂದು ಎರಡು ಮೂರು ಕಡೆ ಹಾಗೆ coins ಬಾಕ್ಸಲ್ಲಿ ಹಾಕಿ ಹಾಕಿ ಇಟ್ಬಿಟ್ಟಿದೆ. ಅದು ಎಷ್ಟಿದೆ ಅಂಥೇಳಿ ಎಣಿಸ್ಬಿಡೋಣ, ಎಣಿಸ್ಬಿಟ್ಟು ಕೊಟ್ಬಿಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ನನ್ನ ಟಾರ್ಗೆಟಲ್ಲಿ ನಾನು ಎಷ್ಟೊಂದು ದಿವಸದಿಂದ, ಎಷ್ಟೊಂದು ದಿನ ಅಲ್ಲ, ಎಷ್ಟೊಂದು ವರ್ಷದಿಂದ ಇದು ಕೂಡ ಹಾಕಿರೋದು. ನೀವೇ ಅದ್ಮಾಸಾಗಿ ನೋಡಿ ಎಷ್ಟಿದೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ನಾನು ಲಾಸ್ಟಿಗೆ ಹೇಳ್ತೀನಿ ಎಷ್ಟಿದೆ ಅಂಥೇಳಿ. ಅದು five five rupees, ten rupees, ಇದು one one rupees, two rupees ಇದು. ಆಮೇಲೆ ಈ ನೋಡಿ ಇವಾಗ ಇದು ಎಲ್ಲ ಕೌಂಟ್ ಮಾಡಬೇಕು. ಇವಾಗ ನನ್ನ ಮಗಳು ನನ್ನ ಹಸ್ಬೆಂಡು ಇಬ್ಬರು ಸೇರಿ ಎಲ್ಲ ಕೌಂಟ್ ಮಾಡ್ತಾಯಿದ್ರು. ಅದೇ ನಿಮ್ಮ ಜೊತೆ ಒಂದು ಒಂದು ಕ್ಲಿಪ್ಪಿಂಗ್ಸು ತೊಗೊಂಡು ಶೇರ್ ಮಾಡಿದ್ದೀನಿ. ಇದಲ್ದೇ ಮತ್ತು ಟೆನ್ ರುಪೀಸು, ಟ್ವೆಂಟಿ ರುಪೀಸು ಏನಪ್ಪ ನೋಟುಗಳು ಇತ್ತು. ಅದೇನು ನಿಮ್ಮ ಜೊತೆ ಕ್ಲಿಪ್ಪಿಂಗ್ಸ್ ತೊಗೊಂಡು ಶೇರ್ ಮಾಡಿಲ್ಲ. ಫ್ರೆಂಡ್ಸ್, ಎಷ್ಟು ದುಡಿದ್ರೇನು ನಮ್ಮ ದುಡಿಮೆ ಎಷ್ಟಿದೆ ಅದಕ್ಕಿಂತ ಡಬಲು ಖರ್ಚು ಅಲ್ವಾ? ಎಷ್ಟು ಕಡಿಮೆ ದುಡಿದ್ರೆ ಅಷ್ಟು ಸೇವಿಂಗ್ಸ್ ಆಗುತ್ತೆ. ಒಂದೇನಾದರೂ ಎಕ್ಸ್ಟ್ರಾ ಕೆಲಸ ಮಾಡ್ತಾಯಿದ್ದೀವಿ, ಎಕ್ಸ್ಟ್ರಾ ದುಡ್ಡು ಬರುತ್ತೆ ಅನ್ನೋ ಅಷ್ಟೊತ್ತಿಗೆ ಇನ್ನು ಎಕ್ಸ್ಟ್ರಾ ಏನಾದರೂ ಖರ್ಚಿರುತ್ತೆ. ಹಾಗಾಗಿ ಇದು coins ಎಷ್ಟು ಎಷ್ಟು ವರ್ಷದ್ದೇ ಗೊತ್ತಾ? ಇದು ಒಂದು ಹತ್ತು ವರ್ಷ ಆಯಿತು ನಾನು ಕೂಡಿಸಿ ಕೂಡಿಸಿ ಇಡ್ತಾಯಿದ್ದೀನಿ. ಇದಲ್ಲದೆ ಮತ್ತೆ ನಾನು ಅದೇ ಹೇಳಿದ್ನಲ್ವ, ನೋಟು ಅದು ಕೂಡಿ ಇಟ್ಕೊಂಡಿದ್ವಿ. ಇದು ಇವಾಗ ಹಂಡ್ರೆಡ್ ಹಂಡ್ರೆಡ್ ರುಪೀಸು ಎಲ್ಲ ಡಿವೈಡ್ ಮಾಡಿ ಇಟ್ಕೊಂಡು ಎಷ್ಟಿದೆ ಅಂತ ಹೇಳ್ತೀನಿ ರೀ ನಿಮ್ಗೂ. ನೀವು ಅಷ್ಟೋ ತನಕ ನೋಡಿ ಎಷ್ಟಿದೆ ಅಂಥೇಳಿ. ಇದರಲ್ಲಿ ಒಂದು ಅರ್ಧ ಮುಕ್ಕಾಲು ಪರ್ಸೆಂಟು ಫೈವ್ ರುಪೀಸ್ ಇದೆ, ಒಂದು ಕಾಲು ಪರ್ಸೆಂಟು ಟೆನ್ ರುಪೀಸು ಮತ್ತು ಟ್ವೆಂಟಿ ರುಪೀಸ್ coins ಇದೆ, ಅಷ್ಟಿದೆ. ಅವರಿಬ್ಬರು ಮಾಡ್ತಾಯಿದ್ರು. ನಾನು ಸುಮ್ಮನೆ ಹಂಗೆ ಕೂಡಿಸಿ ನಾನು ಇದು ಮಾಡಿದೆ. ಇವಾಗ ವ್ಲಾಗೆಲ್ಲ ಕಟ್ ಮಾಡಿಬಿಟ್ಟು ವೀಡಿಯೋ ಮಾಡ್ತಾಯಿದ್ನಲ್ವ, ಒಂದು ಕೈಯಲ್ಲಿ ಮಾಡ್ತಾಯಿದ್ದೆ. ಅಂದರೆ ಇನ್ನೊಂದು ಏನಕ್ಕೆ ಫುಲ್ ಟ್ರೈಪಾಡಲ್ಲಿ ಹಾಕೋಣ ಅಂದ್ಕೊಂಡೆ, ತುಂಬ ಲೇಟ್ ಆಗುತ್ತೆ, ಏನಕ್ಕೆ ಅದೇ ಬೇಕಾ ಬೇಡ ಅಂದ್ಕೊಂಡು ಅಷ್ಟೇ ಕೈಯಲ್ಲಿ ಹಿಡ್ಕೊಂಡು ಒಂದೇ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡು ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ಇದೇನು ಅಂದರೆ ದುಡ್ಡು ಕೂಡಿಸ್ಬೇಕು ಅಂತ ಹೇಳ್ತಾರಲ್ವ, ಹಾಗಾಗಿ ಒಂದು ಉಂಡಿದಲ್ಲಿ five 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 hundred ಐನೂರು ಐನೂರು ರೂಪಾಯಿದು ಅದೆಲ್ಲ ಇಟ್ಟಿದ್ದೀನಿ. ಅದನ್ನೇನು ತೊಗೊಂಡಿಲ್ಲ, ಅದು ಒಂದು ಎರಡು ಮೂರು ವರ್ಷಕ್ಕೆ ಒಂದ್ಸಲ ತೆಗಿತಿರ್ತೀನಿ. ಎರಡು ಮೂರು ವರ್ಷ ಸೇವಿಂಗ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ಇದಂದರೆ ಒಂದು ದೊಡ್ಡ ಬಾಕ್ಸಲ್ಲೇ ಹಾಕಿಟ್ಟಿದ್ದೀನಿ. ಅದು ಯಾವುದು ಡಬ್ಬ ಅಂತ ಅದು ತೋರಿಸ್ತೀನಿ ರೀ ನಿಮಗೆ ಲಾಸ್ಟಿಗೆ. ಆ ಥರ ಎಲ್ಲ ಹಾಕಿಟ್ಟಿರ್ತೀನಿ. ಇಲ್ಲಿ ನೋಡಿ, ಇದರಲ್ಲಿ ಫುಲ್ಲು ಇದು ಟೆನ್ ಎಷ್ಟಪ್ಪ ನೂರು ನೂರು ರೂಪಾಯಿದು ಎಲ್ಲ ಕುಡ್ಸಿಟ್ಬಿಟ್ಟವ್ರು ಅಪ್ಪ ಮಗಳು ಇಬ್ಬರು ಸೇರಿ. ಇವಾಗ ನಾನು ಕೌಂಟ್ ಮಾಡಿ ಕೌಂಟ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಇಡ್ತಾಯಿದ್ದೀನಿ.
ಎಂಬತ್ತೈದು,
ಇಪ್ಪತ್ತಾರು,
ಇಪ್ಪತ್ತಾರು,
ಇಪ್ಪತ್ತೇಳು,
ಇಪ್ಪತ್ತೇಳು, ಹಾಂ, ಇಪ್ಪತ್ತೆಂಟು,
ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು,
ಇಪ್ಪತ್ತೊಂಬತ್ತು, ಮೂವತ್ತು,
ಮೂವತ್ತು, ಮೂವತ್ತೊಂದು,
ಮೂವತ್ತೊಂದು,
ಮೂರು ಸಾವಿರದ ನೂರು, ಹ್ಞೂ ಇಪ್ಪತ್ತು.
ಮೂರು ಸಾವಿರದ ನೂರು, ನೂರ. ಫ್ರೆಂಡ್ಸ್ ನೋಡಿದ್ರಲ್ಲ, ಈ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ಎಷ್ಟಿದೆ ಅಂತೇನೋ ಹೇಳಿದ್ರು ನನ್ನ ಹಸ್ಬೆಂಡು, ಮೂರು ಸಾವಿರದ ನೂರ ಇಪ್ಪತ್ತೇನೋ ಇತ್ತು ಅದು. Just five rupees, ten rupees, twenty rupees ತೆಗೆದುಬಿಟ್ಟಿದ್ವಿ. ಹಾಗೆ ಇದೂ ಕೌಂಟ್ ಮಾಡ್ತಾ ಇದ್ವಿ, ನಾನು ನನ್ನ ಮಗಳು ಸೇರಿ ಕೌಂಟ್ ಮಾಡ್ತಾ ಇದ್ವಿ. ಇದು ಒಂದು ಟೂ ರುಪೀಸ್ದು ಒಂದೇನು ಒಂದು ಸಾವಿರ ರೂಪಾಯಿ ಏನಿತ್ತು ಅಷ್ಟೇ. ಎಲ್ಲ ಟೂ ರುಪೀಸು ಒನ್ ರುಪೀಸು ತೆಗೆದುಬಿಡ್ತೀವಿ. ಒನ್ ರುಪೀಸು ಇದು ದೇವಸ್ಥಾನಕ್ಕೆ, ಇದು ಟೂ ರುಪೀಸ್ ಏನು ಮಾಡೋದಿಲ್ಲ, ಇದು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ. ಹಾಗೆ ಕಾಣಿಕೆ ಹಾಕಬೇಕು ಅಂದರೆ ಇದೆಲ್ಲ ತಗೊಂಡು ದೇವಸ್ಥಾನಕ್ಕೆ ತಗೊಂಡು ಹೋಗೋಕ್ಕೆ ಇದು ಕೂಡಿಟ್ಕೊಂಡಿರೋದು. ಫೈವ್ ಫೈವ್ ರುಪೀಸೆಲ್ಲ ಇವಾಗ ತೌಸಂಡ್ ಒನ್ ರುಪೀಸ್ ಹಾಕಬೇಕು, ತೌಸಂಡ್ ಟೂ ರುಪೀಸ್ ಹಾಕಬೇಕು. ಹಾಗೆ ಚಿಕ್ಕ ಚಿಕ್ಕ ಮಂಗಳಾರತಿಗೆ ಬೇಕು ಅಂದರೆ ಇದೆಲ್ಲ ತಗೊಂಡೋಗಿ ಹಾಕ್ತೀನಿ. ಇದಾಗಿತ್ತು ಇಷ್ಟು ಇವತ್ತಿನ ವ್ಲಾಗ್. ನೋಟೋದೇನೋ ಶೇರ್ ಮಾಡೋಕ್ಕೆ ಹೋಗಿಲ್ಲ, ಮಾಡೋದಿಲ್ಲ. ಟೋಟಲಾಗಿ ಒಂದು ಹದಿನೈದು ಸಾವಿರ ರೂಪಾಯಿ ಏನೋ ಇದೆ ಅಷ್ಟೇ note. Ten rupees, twenty rupees note, ಆಮೇಲೆ ಫೈವ್ ರುಪೀಸ್ ಸೇರಿ ಎಷ್ಟು ಒಂದು ಹತ್ತು ಹದಿನೈದು ಸಾವಿರ ಏನು ಹೇಳ್ತೀನಿ, ಹದಿಮೂರು ಸಾವಿರ ರೂಪಾಯಿ ಏನೋ ಇತ್ತು ಅಷ್ಟೇ. ಅಷ್ಟು ಇವತ್ತಿನ ಸೇವಿಂಗ್ಸ್ ಆಗಿತ್ತು. ಎಷ್ಟು ಕೂಡಿಟ್ರೂ ಅಷ್ಟೇ ಅಲ್ವಾ. ಹಾಗಾಗಿ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂಥೇಳಿನೂ ಕಮೆಂಟ್ ಮಾಡಿ. ನಾಳೆನ ವ್ಲಾಗ್ ಜೊತೆ ಸಿಗೋಣ. Bye, thank you for watching. ಊಟಕ್ಕೇನು ಮಾಡೋಂಗಿದ್ದಕ್ಕೆಲ್ಲ ಊಟನೂ ಅಡುಗೆನೂ ಎಲ್ಲ ಇತ್ತು, ಜಸ್ಟ್ ಊಟ ಮಾಡೋದೊಂದಿತ್ತು. ಹಾಗಾಗಿ ಇವಾಗೇನು ಮತ್ತೆ ಏನು ಕ್ಲಿಪ್ಪಿಂಗ್ಸ್ ಏನೂ ತೊಗೊಳಕ್ಕಾಗಿಲ್ಲ. ಅದಕ್ಕೆ ನಾಳೆ ನಾವು ವ್ಲಾಗ್ ಜೊತೆ ಸಿಗೋಣ. Bye, thank you for watching. Please subscribe my channel. Bye bye.